Lakshmikanta ಸ್ವಾಮಿ ಬ್ರಹ್ಮಣಾಯ ನಮಃ. ಇತಿಹಾಸವುಳ್ಳ ಲಕ್ಷ್ಮೀಕಾಂತ ಕಳಲೆ ಗ್ರಾಮ, ಇತಿಹಾಸವುಳ್ಳ ಗ್ರಾಮದಲ್ಲಿ ಇವತ್ತು ವಿಶೇಷ ಏನಂದರೆ, ಕೊನೆ ಶ್ರಾವಣ ಶನಿವಾರ ಪ್ರಯುಕ್ತ ಬೆಳಗ್ಗೆ ವರ್ಷ ವರ್ಷನೇ ಜನಗಳ ಸಹಕಾರದಿಂದ ಮತ್ತು ನಂಜನಗೂಡು ಶ್ರೀಕಂಠೇಶ್ವರ ಕಾರ್ಯನಿರ್ವಾಹಕರ ಸಹಕಾರದೊಂದಿಗೆ ವರ್ಷ ವರ್ಷ ಬೆಣ್ಣೆ ಅಲಂಕಾರ ಏರ್ಪಡಿಸಲಾಗಿತ್ತು. ಅದೇ ರೀತಿ ಈ ವರ್ಷವೂ ಕೂಡ ಭಕ್ತಾದಿಗಳು ಸಹಕಾರದಿಂದ ಬೆಳಗ್ಗೆ ಹೋಮ ಹಾಗಗಳು ಅಭಿಷೇಕ ದೇವರಿಗಾಗಿ ಇವತ್ತು ಬೆಣ್ಣೆ ಅಲಂಕಾರ ಆಗುತ್ತೆ. ಇವತ್ತು ಸಂಜೆ ಬೀದಿ ಉತ್ಸವ, ಅಂದರೆ 4 ಶನಿವಾರ ಬೀದಿ ಉತ್ಸವ ಆಗ್ತಾಯಿದೆ. ವರ್ಷ ವರ್ಷ ಹಂಗೆ ನಡ್ಕೊಂಡು ಬರ್ತಾಯಿದೆ. ಇದು ಏನಪ್ಪ ಅಂದರೆ ವಿಶೇಷವಾಗಿ ಶ್ರಾವಣ ಶನಿವಾರದಲ್ಲಿ ವಿಶೇಷ. ಕಾರ್ತಿಕ್ ಮಾಸದಲ್ಲಿ, ಇದರಲ್ಲಿ ಶ್ರಾವಣ ಮಾಸದಲ್ಲಿ ಜಾತ್ರೆ ಪ್ರತಿ ವರ್ಷ ಅದೇ ರೀತಿ ಈ ಉತ್ಸವ ಯಾವುದು ಹಳೆ ಹೆಂಗೆ ನಡೀತಾ ಇತ್ತೋ ಅದೇ ಉತ್ಸವಗಳು ಇವತ್ತರೆಗೂ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆ ಭಕ್ತಾದಿಗಳ ಸಹಕಾರ ಮತ್ತು ನಂಜನಗೂಡು ಶ್ರೀಕಂಠೇಶ್ವರ ಸ್ವಾಮಿ ದೇವಸ್ಥಾನದ ಕಾರ್ಯನಿರ್ವಾಹಕರ ಸಹಕಾರದೊಂದಿಗೆ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿ ಮಳೆ ಬೆಳೆನೂ ನಡೀತಾ ಇದೆ. ಗ್ರಾಮಸ್ಥರು ಈಗ ವಿಶೇಷ ಏನು ಅಂದರೆ 482 ಎಕರೆ ಚಳಮಾಂಬ ಕೆರೆ ಅಂತಿದೆ. ಅದು ಈ ವರ್ಷ ಸುಮಾರು 10-20 ವರ್ಷಕ್ಕೆ ಬತ್ತೋಗಿತ್ತು. ಅದು ಈ ವರ್ಷ ಮಳೆ ಆಗಿರೋದ್ರಿಂದ ತುಂಬಿ ತುಳುಕ್ತಾ ಇದೆ. ಅದು ನಮ್ಮ ಕಳಲೆ ಗ್ರಾಮ ಅಭಿವೃದ್ಧಿ ಅಂತ ಕಾಣಿಸ್ತಾ ಇದೆ. ಅದೇ ರೀತಿ ಸ್ವಾಮಿನೂ ಇವತ್ತು ಬೆಣ್ಣೆ ಅಲಂಕಾರ ಆಗಿದೆ. ಅದಕ್ಕೆ ಜನಗಳಿಗೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ನಾನು ಕೇಳ್ಕೊತಾ ಇರ್ತೀನಿ.